ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತ ಕುಂಬಾರ್.
ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಉಪಸ್ಥಿತರಿರುವ ನಮ್ಮೆಲ್ಲ ಬಂಧುಗಳೇ, ರಾಜ್ಯಪಾಲ ಹಟಾವೋ, ರಾಜ್ಯಪಾಲ ಹಟಾವೋ, ರಾಜ್ಯಪಾಲ ಹಟಾವೋ, ರಾಜ್ಯಪಾಲ ಹಟಾವೋ.
ಬಿಜೆಪಿ ಸರ್ಕಾರ.
ಇವತ್ತು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ ಒಂದು ಮಾನವ ನಮ್ಮ ನಾಯಕರು ಮಾತನಾಡ್ತಾರೆ. ದಯವಿಟ್ಟು ಈ ವಾಹನವನ್ನ ಈ ಗಾಂಧಿ ನಾಯಕರಿಗೆ ಅನುಕೂಲವಾಗುವ ರಾಜ್ಯಪಾಲ ಹಟಾವೋ, ಕರ್ನಾಟಕ ಬಚಾವೋ, ರಾಜ್ಯಪಾಲ ಹಟಾವೋ, ರಾಜ್ಯಪಾಲ ಹಟಾವೋ.
ಮಹಾತ್ಮ ಗಾಂಧೀಜಿಯವರನ್ನ ಅವರ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ಶಾಂತಿಯಿಂದ ಇವತ್ತು ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಅವರ 40 ವರ್ಷದ ರಾಜಕಾರಣದ ಇತಿಹಾಸದಲ್ಲಿ ಯಾವುದೋ ಕಪ್ಪು ಚುಕ್ಕೆ ಇಲ್ಲದೆ ರಾಜಕಾರಣ ಮಾಡಿರ್ತಕ್ಕಂಥ ಈ ರಾಜ್ಯ ಕಂಡ ಅಪರೂಪದ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ವಿರುದ್ಧ ನಿಮಗೆ 40 ವರ್ಷ ಮಂತ್ರಿಗಳಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಹಣಕಾಸಿನ ಸಚಿವರಾಗಿ, ಮುಖ್ಯಮಂತ್ರಿಗಳಾಗಿ ಅನೇಕ ಹುದ್ದೆಗಳನ್ನು ಬಹಳ ಜವಾಬ್ದಾರಿತವಾಗಿ ನೆಹರೂರವರ ಸಮಾಜವಾದಿ ಸಿದ್ಧಾಂತದ ಮೇಲೆ ಈ ರಾಜ್ಯದ ರಾಜಕಾರಣವನ್ನು ಸಮುದಾಯಗಳ ಪ್ರೀತಿಯನ್ನ ವಿಶೇಷವಾಗಿ ಬಡವರಿಗೆ ಅನೇಕ ದಾಖಲೆಗಳನ್ನು ಶಕ್ತಿಯನ್ನು ತುಂಬತಕ್ಕಂತ ಒಂದು ಕಾರ್ಯಕ್ಕೆ ತಾವೇನು ಆಗಮಿಸಿದ್ರೆ ನಿಮಗೆ ನಾನು ವಿಶೇಷವಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ, ನಮ್ಮೆಲ್ಲ ಸಚಿವರು, ಶಾಸಕರ ಮಿತ್ರರ ವತಿಯಿಂದ ಮತ್ತು ಪಕ್ಷ ಈ ರಾಜ್ಯದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಾವು ಚುನಾವಣೆ ಮಾಡಿದ್ದೇವೆ. ಅವರ ನಾಯಕತ್ವದ ಮೇಲೆ ರಾಜ್ಯದ ಜನ ಬಹಳ ವಿಶೇಷವಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಬಡವರ ಪರವಾಗಿ ಗ್ಯಾರಂಟಿಗಳನ್ನ ಈ ರಾಜ್ಯದ ದೊಡ್ಡ ಪ್ರಮಾಣದಲ್ಲಿ ಇಂಥ ಯೋಜನೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಈ ಸರ್ಕಾರ ಏನು
ದಯವಿಟ್ಟು ನಿಧಾನವಾಗಿ ಎಲ್ಲರೂ ಸಹಕರಿಸಬೇಕು, ವಾಹನವನ್ನ ಹೊರಡಿಸಬೇಕು. ಬಸವೇಶ್ವರ ವೃತ್ತದ ಕಡೆ ಹೊರಡಿಸಬೇಕು.
ಪ್ರಾಥಮಿಕ ತನಿಖೆಯಾಗಿ ಅವರಿಗೆ ನಮಗೆ ಪ್ರಾಸಿಕ್ಯೂಷನ್ಗೆ ತನಿಖೆಗೆ ಅವಕಾಶ ಕೊಡಬೇಕು ಅಂತ ಕೇಳಿದ್ದಾರೆ.
ಅದೇ ರೀತಿ ಮುರುಗೇಶ್ ನಿರಾಣಿ ಅವರು ಪಕ್ಕದ ಜಿಲ್ಲೆಯವರು, ಇಲ್ಲಿನೂ ಅವರು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು, ಬೀಳಗಿ ಶಾಸಕರು, ಈಗ ಮಾಜಿ ಶಾಸಕರು, ಮಾಜಿ ಸಚಿವರು. ಅವ್ರದ್ದು ಒಂದು ಪೆಟಿಷನ್ ಪ್ರಾಥಮಿಕ ತನಿಖೆಯಾಗಿ ಇವತ್ತು ರಾಜ್ಯಪಾಲರ ಮುಂದಿದೆ. ಇನ್ನೊಬ್ಬರು ಜನಾರ್ದನ್ ರೆಡ್ಡಿ ಗೊತ್ತಲ್ಲ ನಿಮ್ಗೆಲ್ಲ? ಗೊತ್ತಲ್ಲ, ಬಳ್ಳಾರಿ ಗಣಿ ಕೇಸ್, ಹಾಲಿ ಗಂಗಾವತಿ ಶಾಸಕರು, ಅವ್ರ ಮೇಲೆ ಅಕ್ರಮ ಗಣಿ ಲೂಟಿ ಪ್ರಕರಣದಲ್ಲಿ ಇವತ್ತು ಸಹ ಅವ್ರ ಮೇಲೂ ಕೂಡ ಪ್ರಾಥಮಿಕ ತನಿಖೆಯಾಗಿ ಪರವಾನಗಿಯನ್ನು ಕೇಳಿದಾರೆ. ಇಷ್ಟೇ ಯಾಕೆ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರದ ಕೈಗಾರಿಕಾ ಸಚಿವರು ಯಾರು? ಎಚ್.ಡಿ. ಕುಮಾರಸ್ವಾಮಿ ಅವರು, ಅವ್ರ ಮೇಲೂ ಕೂಡ ಪ್ರಾಥಮಿಕ ತನಿಖೆ ಆಗಿ, ಗಣಿಯಾಗಿದ್ರೆ ಅವ್ರ ಮೇಲೂ ಪ್ರಾಥಮಿಕ ತನಿಖೆ ಆಗಿ ಗವರ್ನರ್ ಮುಂದದ 550 ಎಕರೆ ಜಮೀನನ್ನು ಇವತ್ತು ಸಹ ಗೈರ್ ಕಾನೂನಾಗಿ ಮಾಡಿದಾರಂತೆ. ಇವೆಲ್ಲ 4 ಕೇಸ್ನಲ್ಲಿ ಪ್ರಾಥಮಿಕ ತನಿಖೆ ಆಗಿ ಗವರ್ನರ್ ಮುಂದೆ ಕಳೆದ 8 ತಿಂಗಳು, 9 ತಿಂಗಳು, 14 ತಿಂಗಳು, 16 ತಿಂಗಳು ಅವಕ್ಕೆ ಪ್ರಾಥಮಿಕ ಅವ್ರಿಗೆ ಪ್ರಾಸಿಕ್ಯೂಷನ್ ಕೊಡ್ಲಿಲ್ಲ ಗವರ್ನರ್ ಅವರು. ಅವ್ರು ಕೊಡ್ಲಿಲ್ಲ. ಪ್ರಾಥಮಿಕ ತನಿಖೆ ಆಗಿತ್ತು ಅಂತ ಕೇಸ್ಗಳು 8 ತಿಂಗಳಿದಾವಲ್ಲ, ಆ ಬಿಜೆಪಿ ಅವ್ರನ್ನ ಕೊಡ್ಲಿಲ್ಲ. ಪ್ರಾಥಮಿಕ ತನಿಖೆನೇ ಆಗಿಲ್ಲ. ಇಲ್ಲಿ ಒಂದು ಸುಳ್ಳು ಕೇಸ್ ಮೇಲೆ ಸಿದ್ದರಾಮಯ್ಯನವ್ರಿಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟರು. ಇವತ್ತು ನರೇಂದ್ರ ಮೋದಿ ಅವರು ಅದೇ ರೀತಿ ತಮಿಳುನಾಡು ಮಾಡಿದರೆ, ಇಲ್ಲಿ ಮೋದಿಯವರ ಅಮಿತ್ ಶಾ ಈ ಆಟ ನಡೆಯೋದಿಲ್ಲ, ಈ ನಿಮ್ಮ ಆಟ ನಡೆಯೋದಿಲ್ಲ. ಕರ್ನಾಟಕದ 7 ಕೋಟಿ ಜನ ಎಲ್ಲರೂ ಕೂಡ ಇವತ್ತು ಸಹ ಸಿದ್ದರಾಮಯ್ಯವರು ಬೆನ್ನಿಗಿದ್ದಾರೆ. ಕರ್ನಾಟಕದ 7 ಕೋಟಿ ಜನರಿಗೆ, ಕರ್ನಾಟಕದ 7 ಕೋಟಿ ಜನರಿಗೆ ಗೊತ್ತಿದೆ, ಸಿದ್ದರಾಮಯ್ಯ ಒಬ್ಬ ಬಡವರ ಬಂಧು, ಒಬ್ಬ ಪ್ರಾಮಾಣಿಕ ವ್ಯಕ್ತಿ. ಎಂದೂ ಭ್ರಷ್ಟಾಚಾರದ 40 ವರ್ಷ ಒಂದು ಸುದೀರ್ಘ ರಾಜಕಾರಣದಲ್ಲಿ ಭ್ರಷ್ಟಾಚಾರದಲ್ಲಿ ಭಾಗವಹಿಸಿಲ್ಲ ಅಂತ ಒಂದು ಪ್ರಾಮಾಣಿಕ ವ್ಯಕ್ತಿ, ಜನಪರವಾದಂತ ವ್ಯಕ್ತಿಗೆ ನೀವು ಷಡ್ಯಂತ್ರದ ಮೂಲಕ ಅವರ ವ್ಯಕ್ತಿತ್ವಕ್ಕೆ ಇವತ್ತು ದಿವಸ ನೀವು ಧಕ್ಕೆ ಮಾಡಲಿಕ್ಕೆ ಬಯಸಿದ್ದೀರಿ. ಅದನ್ನ ಕರ್ನಾಟಕದ ಜನತೆ ಸಹಿಸಿಕೊಳ್ಳುವುದಿಲ್ಲ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅಷ್ಟೇ ಅಲ್ಲ, ಕರ್ನಾಟಕದ ರಾಜ್ಯದ 7 ಕೋಟಿ ಜನ ಇದನ್ನು ಸಹಿಸುವುದಿಲ್ಲ. ಇದನ್ನ ಮೋದಿ ಮತ್ತು ಅಮಿತ್ ಶಾ ಅವರ ಷಡ್ಯಂತ್ರ, ಈ ಗವರ್ನರ್ ಷಡ್ಯಂತ್ರದ ವಿರುದ್ಧವಾಗಿ ಹೋರಾಡ್ತೇವೆ. ಅಷ್ಟೇ ಅಲ್ಲ, ಕಾನೂನಿನಲ್ಲಿ ಕೂಡ ಏನು ಕೇಸೇ ಇಲ್ಲ. ಹೇಳ್ತಾರಲ್ಲ, they trying to make a case of no case. ಏನು ಬೋಗಸ್ ಕೇಸ್, ಏನು ಕೇಸ್ ಇರ್ಲಾರ ಕೇಸ್ ಇವ್ರು ಕೇಸ್ ಮಾಡ್ತಾರೆ. ಇದು ಕಾನೂನಿನ ಉಲ್ಲಂಘನೆ ಇದೆ, ಸಂವಿಧಾನ ವಿರುದ್ಧ ಇದೆ. ಇದೆಲ್ಲವೂ ಕೂಡ ಕೋರ್ಟ್ನಲ್ಲಿ ಕೂಡ ಇದನ್ನ ವಿಶ್ವಾಸ ಇದೆ, ನ್ಯಾಯಾಂಗ ಮೇಲೆ, ಸಂವಿಧಾನ ಮೇಲೆ, ಕೋರ್ಟ್ನಲ್ಲಿ ಕೂಡ ಇದು ಅವ್ರಿಗೆ ಸೋಲು ಉಂಟಾಗ್ತದೆ. ಮತ್ತು ಜನರ ಮುಂದೆ ಕೂಡ ನೀವು ಮಾಡಿದ ಷಡ್ಯಂತ್ರ ಏನಿದೆಲ್ಲ, ಇದು ಒಂದ್ ರೀತಿ ಸಿದ್ದರಾಮಯ್ಯ ದುರ್ಬಲಗೊಳಿಸುವಂತದಲ್ಲ. ನೀವು ಮಾಡಿದ ಷಡ್ಯಂತ್ರಕ್ಕೆ ಸಿದ್ದರಾಮಯ್ಯ ಇನ್ನಷ್ಟು ಶಕ್ತಿಶಾಲಿಯಾಗಿ ಬರ್ತಾರೆ ಅವರು. ಜನರಲ್ಲಿ ಆ ಸ್ವಾಭಿಮಾನ, ಅವ್ರ ಬಗ್ಗೆ ಇರುವಂತಹ ಅಭಿಮಾನ, ಅವರ ಬಡವರ ಪರವಾಗಿರುವಂತ, ರೈತರ ಪರವಾಗಿರುವಂತಹ ಕಾಳಜಿ 7 ಕೋಟಿ ಜನ ತಿಳ್ಕೊಂಡಿದ್ದಾರೆ. ಯಾರು ಕೂಡ ಇದನ್ನ ಸಹಿಸಿಕೊಳ್ಳೋದಿಲ್ಲ. ಅದಕ್ಕೆ ನಾವು ಈಗ ಎಲ್ಲ ತಮ್ಮ ಸಮ್ಮುಖದಲ್ಲಿ ನಾವು ರಾಷ್ಟ್ರಪತಿಗಳಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಇಂಥ ಒಂದು ತಪ್ಪನ್ನು ಎಸಗಿದಂತ ಗವರ್ನರ್ ಅವರನ್ನ ಹಿಂಪಡಿಬೇಕು, ಇವತ್ತು ದಿವಸ ಹಿಂಪಡಿಬೇಕು. ಮತ್ತು ಇದರಲ್ಲಿ ಏನೇನೆಲ್ಲ ಇದೆ ಅಂತ ಸುದೀರ್ಘವಾದಂತಹ ಮನವಿಯನ್ನ ರಾಷ್ಟ್ರಪತಿಗಳಿಗೆ ಕೊಡ್ತಾ ಇದ್ದೀವಿ. ಕೊಡುವ ಮೂಲಕ ಇವರು ಮಾಡಿದಂತಹ ಅಕ್ರಮ, ಕಾನೂನು ಬಾಹಿರ, ಸಂವಿಧಾನ ಬಾಹಿರ ಹೋದಂತ ಇದನ್ನ ನಾವು ರಾಷ್ಟ್ರಪತಿಗಳ ಗಮನಕ್ಕೆ ತಂದು, ಹೀಗಾಗಿ ಅವರು ಇವತ್ತು ಸುಮ್ಮನೆ ಬರ್ಲಿಕ್ಕೆ ಆಗಿಲ್ಲ ಅಂತ ಸುಣಗಾರವ್ರಿಗೂ ಕೂಡ ಇವತ್ತು ಇದು ಮಾಡಿಲ್ಲ. ಶಿವಾನಂದ ಪಾಟೀಲ್ರಿಗೆ ಹಾವೇರಿಯಲ್ಲಿ ಇವತ್ತು ಸಹ ಅವರು ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರು. ಹೀಗಾಗಿ ಅಲ್ಲೂ ಕೂಡ ತಾಲೂಕು ಜನ ಎಲ್ಲ ಬಂದಿದ್ದಾರೆ. ಆ ಮಗನೂ ಕೂಡ ಇಲ್ಲೇ ಇದ್ದಾರೆ. ಅವರು ಹಾವೇರಿಯಲ್ಲಿಯೂ ಕೂಡ ಇದೇ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವರು ಅಲ್ಲಿ ಪ್ರತಿಭಟನೆ ಮಾಡಬೇಕಾಗಿದೆ. ಅವ್ರು ಅಲ್ಲಿ ಹೋಗಿದ್ದಾರೆ, ಅವ್ರ ಜನರೆಲ್ಲರೂ ಕೂಡ ಬಂದಿದ್ದಾರೆ, ಅವ್ರ ಮಗನೂ ಕೂಡ ಇವತ್ತು ಇದ್ದಾರೆ. ಒಕ್ಕೂಟದಿಂದ ಇವತ್ತು ಸಹ ಇದನ್ನ ನಾವು ನಮ್ಮ ಕರೆಗೆ ಹೋಗ್ಬಿಟ್ಟು ತಾವೆಲ್ಲರೂ ಸುಮಾರು 25-30 ಸಾವಿರ ಜನ ಇವತ್ತು ದಿವಸಕ್ಕೆ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳು. ಈ ಹೋರಾಟ ಇಲ್ಲಿ ಇರೋಲ್ಲ, ಒಂದ್ ಕಡೆ ಕಾನೂನು ಹೋರಾಟ ಅವರು ಮುಖ್ಯಮಂತ್ರಿಗಳು ಮಾಡ್ತಾರೆ, ಸರ್ಕಾರ ಮಾಡ್ತದೆ. ಇನ್ನೊಂದು ಜನರ ಬಳಿಗೆ ಹೋರಾಟ. ಪಕ್ಕು ಕಟ್ಟ ಕಡೆ ಮನುಷ್ಯರಿಗೆ ಬಿಜೆಪಿ ಏನು ನರೇಂದ್ರ ಮೋದಿ, ಅಮಿತ್ ಶಾ, ಗವರ್ನರ್ ಅವರು ಏನು ಇವತ್ತು ಅನ್ಯಾಯವನ್ನು ಸಹ ನಮ್ಮ ರಾಜ್ಯಕ್ಕೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮಾಡ್ತಾ ಇದಾರೆ, ಅದನ್ನ ಗಟ್ಟ ಕಡೆ ಜನರಿಗೂ ತೋರಿಸುವಂತ ಕೆಲಸ ಮಾಡ್ತದೆ. ಇದು ಬಿಜೆಪಿಯವರ, ಇದು ನಿಮ್ಮ ತಪ್ಪು, ನಿಮಗೆ ಅರಿವಾಗ್ತದೆ. ಎಂತ ಘೋರವಾದಂತ ತಪ್ಪನ್ನು ನಾವು ಮಾಡಿದ್ದೀವಿ. ಬೆಂಕಿ ಜೊತೆ ಆಟ ಆಡಕ್ ಹೋಗಿದ್ದೀರಿ ನೀವು, ಸುಟ್ಕೊಂಡು ಹೋಗ್ತೀರಿ ನೀವು. ಬೆಂಕಿ ಜೊತೆ ಆಟ ಆಡಕ್ ಹೋಗಿದ್ದೀರಿ, ಸುಟ್ಕೊಂಡು ಹೋಗ್ತೀರಿ ನೀವು. ನಮ್ಮ ಕರ್ನಾಟಕ ರಾಜ್ಯದ ಜನತೆ ಇದನ್ನ ಸಹಿಸಿಕೊಳ್ಳೋದಿಲ್ಲ. ಅದು ಒಂದು ವಿನಂತಿ ಏನ್ ಮಾಡ್ತೇನೆ, ದಯವಿಟ್ಟು ಏನು ನಾವು ಇವತ್ತು ಪ್ರತಿಭಟನೆ ಮಾಡಿದ್ರೆ ಶಾಂತಿಯುತವಾಗಿ ಮಾಡಿದ್ರೆ ತಮ್ಮ ಧನ್ಯವಾದಗಳು. ತಾಲೂಕು ಮಟ್ಟದಲ್ಲಿ ಮಾಡಿದಾಗ, ಗ್ರಾಮ ಮಟ್ಟದಲ್ಲಿ ಮಾಡಿದಾಗ ಕೂಡ ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವದಲ್ಲಿ
ಬಿಜೆಪಿ ಸರ್ಕಾರಕ್ಕೆ.